ಇಂದು ಕಾರ್ಮಿಕರ ದಿನಾಚರಣೆ ಹಿನ್ನೆಲೆಯಲ್ಲಿ ಚನ್ನಗಿರಿಯಲ್ಲಿ ಶ್ರೀ ಚನ್ನ ಮಾಜಿ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಕಾರ್ಮಿಕರ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ವಿಶೇಷವೆಂದರೆ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಆಯೋಜನೆ ಮಾಡಲಾಗಿತ್ತು. ಸಂಸ್ಥಾಪಕರು ಹಾಗೂ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್, ಅಧ್ಯಕ್ಷರಾದ ಚಂದ್ರೋಜಿರಾವ್, ಉಪಾಧ್ಯಕ್ಷರಾದ ರಮೇಶ್, ಕಾರ್ಯಾಧ್ಯಕ್ಷರಾದ ಮಾಲತೇಶ್, ಖಜಾಂಚಿ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿಗಳಾದ ಸಂತೋಷ್, ಎನ್ ಸತೀಶ್, ಶಫಿವುಲ್ಲಾ, ಗುರುಮೂರ್ತಿ, ಮಂಜುನಾಥಚಾರ್, ಶಶಿಧರ್ ಅಣ್ಣಾಜಿರಾವ್, ರಮೇಶ್ ಯಮನ್ ಸಾಬ್ ಹಾಗೂ ಸಂಘದ ಸದಸ್ಯರುಗಳು ಭಾಗವಹಿಸಿದ್ರು. ವರದಿ ನೆಲ್ಲೂರು ಮೊಹಮ್ಮದ್ ಆಸಿಫ್, AB news, Channagiri.
ಈ ದಿನ ಕಾರ್ಮಿಕ ದಿನಾಚರಣೆಯ ಪ್ರಯುಕ್ತವಾಗಿ ಶ್ರೀ ಚೆನ್ನಮ್ಮಾಜಿ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನ ನಮ್ಮ ಸಂಘದ ಪರವಾಗಿ ಸಂಘದ ಪದಾಧಿಕಾರಿಗಳು ಎಲ್ಲರೂ ಸೇರಿ ಏರ್ಪಡಿಸಲಾಗಿದೆ. ಹಾಗೂ ಈ ದಿನ ವಿಶೇಷವಾಗಿ ದುಡಿಯುವ ವರ್ಗದ ಹಬ್ಬವಾಗಿರುತ್ತದೆ. ಆದ್ದರಿಂದ ದುಡಿಯುವ ವರ್ಗದ ಎಲ್ಲ ಕಾರ್ಮಿಕರಿಗೂ ಶುಭಾಶಯನ ತಿಳಿಸುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಕಾರ್ಮಿಕ ವೃಂದದವರಿಗೆ ಶುಭಾಶಯನ ಹೇಳ್ತಾ ವಿಶ್ವದ ಕಾರ್ಮಿಕರಿಗೆ ಜಯವಾಗಲಿ ಅಂತ ಘೋಷಣೆಯ ಮೂಲಕ ಸಮಸ್ತ ಕಾರ್ಮಿಕ ಬಂಧುಗಳಿಗೆ ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಅನ್ನ ಸಂತರ್ಪಣೆಯನ್ನ ಶ್ರೀ ಚೆನ್ನಮ್ಮಾಜಿ ಕಟ್ಟಡ ಕಾರ್ಮಿಕರಾದಂತಹ ಅಧ್ಯಕ್ಷರು ಶ್ರೀ ಚಂದ್ರೋಜಿರಾವ್, ಉಪಾಧ್ಯಕ್ಷರಾದಂತಹ ರಮೇಶಣ್ಣ, ಪ್ರಧಾನ ಕಾರ್ಯದರ್ಶಿ ಮನೋಹರ್, ನಿರ್ದೇಶಕರಾದಂತಹ ಸಂತೋಷ್ ಹಾಗೂ ಸತೀಶ್, ಮಾಲ್ತೇಶ್ ಹಾಗೂ ಇನ್ನಿತರ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತಿ ಇರುತ್ತಾರೆ.